Never forget the people who sacrificed their everything to bring glory to India ಎನ್ನುವ ಹಾಗೆ SJM ಶಾಲೆಯ ವಿದ್ಯಾರ್ಥಿಗಳು ಈಗ ವೇದಿಕೆ ಮುಂಭಾಗದಲ್ಲಿ.
ಅತ್ಯಂತ
SJM ಶಾಲೆಯ ವಿದ್ಯಾರ್ಥಿಗಳು.
ಬೀಸಬೇಕು. ಹಾಗೆ ಮುಂದೆ ಮಕ್ಕಳುಗಳು ಕುತ್ಕೊಳ್ಳಿಕ್ಕೆ ಶಿಕ್ಷಕರು ಅವಕಾಶವನ್ನು ಮಾಡಿಕೊಡ್ಬೇಕು. ಅದರ ಹಿಂದೆ ಖಾಲಿ ಚೇರ್ನಲ್ಲಿ ಮಕ್ಕಳು, ನಾಗರಿಕರು, ಶಿಕ್ಷಕರು ಅಲ್ಲಿ ಬಂದು ಕೂತ್ಕೊಳ್ಬೇಕು ಅಂತ ಕೋರ್ಕೊಳ್ತೇನೆ.
ಇದಾದ ನಂತರ ಸೆಂಟ್ ಥಾಮಸ್ ಪ್ರೌಢಶಾಲೆ ಕನಕಪುರ ವಿದ್ಯಾರ್ಥಿಗಳು ವೇದಿಕೆ ಮುಂಭಾಗದಲ್ಲಿ ಪಥಸಂಚಲನದಲ್ಲಿ. A nation's culture resides in the hearts and the souls of the people of India ಎನ್ನುವ ಹಾಗೆ ಈಗ ಸೆಂಟ್ ರೀಟಾ ಶಾಲೆಯ ವಿದ್ಯಾರ್ಥಿನಿಯರು. ನಂತರ GKBMS ಶಾಲೆ, ಕನಕಪುರ ಟೌನ್. GKBMS ಸರ್ಕಾರಿ ಶಾಲಾ ಮಕ್ಕಳಿಂದ ವೇದಿಕೆಯ ಮುಂಭಾಗದಲ್ಲಿ ಪಥಸಂಚಲನ. ಇದಾದ ನಂತರ ದಯಾನಂದ ವಸತಿ ಶಾಲೆ, ಕನಕಪುರ ಟೌನ್. ಧ್ವಜಕ್ಕೆ ಗೌರವವನ್ನು ಸೂಚಿಸ್ತಾ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಅತಿಥಿ ಮಹನೀಯರಿಗೆ ಗೌರವವನ್ನು ಸೂಚಿಸ್ತಾ ಮುನ್ನೋಗ್ತಾ ಇದ್ದಾರೆ. ಈಗ ಗ್ರಾಮಾಂತರ ಬಾಲಕಿಯರ ಪ್ರೌಢಶಾಲೆ ಕನಕಪುರ. ಗ್ರಾಮಾಂತರ ಬಾಲಕಿಯರ ಪ್ರೌಢಶಾಲೆ ಕನಕಪುರ ವಿದ್ಯಾರ್ಥಿಗಳಿಂದ ಶಿಸ್ತುಬದ್ಧವಾದ ಪಥಸಂಚಲನವನ್ನು ಮಾಡ್ತಾ ಇದ್ದಾರೆ. ನಂತರ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆ ಕನಕಪುರ. ಕನಕಪುರದ ಏಕೈಕ ಬಾಲಕಿಯರ ಪ್ರೌಢಶಾಲೆ, ಸರ್ಕಾರಿ ಪ್ರೌಢಶಾಲೆ ಕನಕಪುರ ಶಾಲೆ ವಿದ್ಯಾರ್ಥಿನಿಯರು ಧ್ವಜ ಗೌರವವನ್ನು ಸೂಚಿಸ್ತಾ ಮುನ್ನೋಗ್ತಾ ಇದ್ದಾರೆ. ನಂತರದ ಶಾಲೆಯಲ್ಲಿ ಸೆಂಟ್ ಮೈಕಲ್ ಶಾಲೆ ಕನಕಪುರ. ನಾವೆಲ್ಲರೂ ಒಂದೇ, ಏಕತೆಯ ಮಂತ್ರವನ್ನು ಸಾರ್ತಾ ಮುನ್ನೋಗ್ತಾ ಇದ್ದಾರೆ ಸೆಂಟ್ ಮೈಕಲ್ ಶಾಲೆಯ ವಿದ್ಯಾರ್ಥಿನಿಯರು. ಇದಾದ ನಂತರ ಮಾನಸ ಪ್ರೌಢಶಾಲೆ ವಿದ್ಯಾರ್ಥಿಗಳಿಂದ. ಎಕ್ಸ್ ಪ್ರಿನ್ಸಿಪಲ್, ಸರ್ಕಾರಿ ಪ್ರೌಢಶಾಲೆ ಕನಕಪುರ.